ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಮಹಾರಾಷ್ಟ್ರದಲ್ಲಿರುವ ಮಾರುಕಟ್ಟೆಗಳಲ್ಲಿ ಎಷ್ಟು ರೇಟ್ ಇದೆ ಈರುಳ್ಳಿ ಅಂತ ನೋಡ್ಕೊಂಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬಾಜುಕಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಅಹಮದ್ನಗರದಲ್ಲಿ, ಮಹಾರಾಷ್ಟ್ರದ ಅಹಮದ್ನಗರದಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ಗೆ 1500 ರೂಪಾಯಿದಿಂದ ಹಿಡಿದು 1900 ರೂಪಾಯಿವರೆಗೆ ಉತ್ತಮ ಕ್ವಾಲಿಟಿಯ ಈರುಳ್ಳಿಯ ಪ್ರೈಸು ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಯಾವ ಮಾರುಕಟ್ಟೆ ಅಂದರೆ ನೋಡ್ಬೋದು, ಯಾವ ಮಾರುಕಟ್ಟೆ ಅಂದರೆ ಕೊಲ್ಹಾಪುರ. ಕೊಲ್ಹಾಪುರದಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಕನಿಷ್ಠ ಬಂದು 500 ರೂಪಾಯಿದಿಂದ ಹಿಡಿದು 1600 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಸೊಲ್ಲಾಪುರದಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ಗೆ 1000 ರೂಪಾಯಿದಿಂದ ಹಿಡಿದು 1600 ರೂಪಾಯಿ ಲಾಸ್ಟ್ ರೇಟ್ ಇದೆ. 1000ದಿಂದ 1600 ರೂಪಾಯಿ ಲಾಸ್ಟ್ ರೇಟು. ಇದು ಏಕ್ ನಂಬರ್ ಕ್ವಾಲಿಟಿ ಇದ್ದರೆ ಉಳ್ಳಾಗಡ್ಡಿದು ಮಾತ್ರ ರೇಟು 1000ದಿಂದ 1600. ಹಾಗೆ ಲೋ ಕ್ವಾಲಿಟಿ ಈರುಳ್ಳಿ ಇದ್ದರೆ ಸೊಲ್ಲಾಪುರದಲ್ಲಿ 200 ರೂಪಾಯಿದಿಂದ ಹಿಡಿದು 500 ರೂಪಾಯಿವರೆಗೆ ರೇಟ್ ಆಗಿದೆ ಲೋ ಕ್ವಾಲಿಟಿದು. ಹಾಗೆ ಛತ್ರಪತಿ ಸಂಭಾಜಿನಗರದಲ್ಲಿ ಕೂಡ 1000ರಿಂದ 1200 ರೂಪಾಯಿವರೆಗೆ ಉತ್ತಮ ಕ್ವಾಲಿಟಿಯ ಈರುಳ್ಳಿಯ ಬೆಲೆ ಇದೆ. ಹಾಗೆ ಕರಾಡದಲ್ಲಿ ಕೂಡ 500 ರೂಪಾಯಿದಿಂದ ಹಿಡಿದು ಕ್ವಿಂಟಲ್ಗೆ 1300 ರೂಪಾಯಿ ಲಾಸ್ಟ್ ರೇಟ್ ಇದೆ. ಹಾಗೆ ಸಾಂಗ್ಲಿಯಲ್ಲಿ ಕೂಡ ಒಂದು ಕ್ವಿಂಟಲ್ಗೆ 500ರಿಂದ 1400 ರೂಪಾಯಿ ಲಾಸ್ಟ್ ರೇಟು ಇದೆ. ಹಾಗೆ ಶ್ರೀರಾಮ್ಪುರದಲ್ಲಿ ಒಂದು ಕ್ವಿಂಟಲ್ಗೆ 300 ರೂಪಾಯಿದಿಂದ ಹಿಡಿದು 1300 ರೂಪಾಯಿವರೆಗೆ ಲಾಸ್ಟ್ ರೇಟ್ ಇದೆ, 300ರಿಂದ 1300. ಕರ್ನೂಲ್ದಲ್ಲಿ ಕೂಡ 600 ರೂಪಾಯಿದಿಂದ ಹಿಡಿದು 1200 ರೂಪಾಯಿ ಲಾಸ್ಟ್ ರೇಟು ಇದೆ. ಹಾಗೆ ಮಂಗಲ್ವೇದ್ನಲ್ಲಿ ನೋಡೋದಾದರೆ ಮಹಾರಾಷ್ಟ್ರದಲ್ಲಿ 300 ರೂಪಾಯಿದಿಂದ ಹಿಡಿದು 1650 ರೂಪಾಯಿ ಲಾಸ್ಟ್ ರೇಟು ಆಗಿದೆ. ಹಾಗೆ ಇದು ಇಂದಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಆಗಿದೆ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.